ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ ಒಂಥರ ನನಗೆ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಈ ಒಂದು ವ್ಲಾಗು ಸ್ಪೆಷಲಿ ನಿಮ್ಮಿಂದನೇ ಸಾಧ್ಯ ಆಗಿರೋದು. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ. ಯಾರೆಲ್ಲ ಯಶ್ ಫ್ಯಾಷನ್ನ ಸಪೋರ್ಟ್ ಮಾಡಿದರೆ ತುಂಬ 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 ಧನ್ಯವಾದಗಳು.
ಸೊ ಫ್ರೆಂಡ್ಸ್, ಇವತ್ತು ಟೈಮ್ ಆಗಿದೆ ಹನ್ನೊಂದುವರೆ. ಸೊ ಇವಾಗ ನಾವು ರಾಮನಗರಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ಡಿಸ್ಟಿಕ್ಗೆ. ರಾಮನಗರದಲ್ಲಿ ಮೌಂಟೇನ್ ವ್ಯೂ ರೆಸಾರ್ಟಲ್ಲಿ ನಮಗೆ ಒಂದು ಮೀಟಪ್ ಇದೆ. ಯಾವ ಕಡೆನಂದರೆ ಇಂಡಿಯನ್ ಪೋಸ್ಟ್ ರಾಮನಗರ ಡಿವಿಷನ್ ಕಡೆಯಿಂದ. ಸೊ ಯಾಕೆ ಅಂತ ಹೇಳೋದಾದರೆ, ರಾಮನಗರ ಡಿವಿಷನಲ್ಲಿ ಜಾಸ್ತಿ ಆರ್ಟಿಕಲ್ಸ್ ಕೊಡ್ತಾ ಇರೋದ್ರಲ್ಲಿ ನಾವು ಕೂಡ ಒಬ್ಬರು, ಅಂದರೆ ಜಾಸ್ತಿ ಪೋಸ್ಟ್ಗಳನ್ನ ಕಳಿಸ್ತಾ ಇರೋದ್ರಲ್ಲಿ ನಾವು ಕೂಡ ಒಬ್ಬರು. ಸೊ ಅದಕ್ಕಾಗಿ ನಮ್ಮನ್ನು ಕರೆದು ಮೀಟಪ್ ಮಾಡಿ ಒಂದು ಗೆಟ್ ಟುಗೆದರ್ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿದ್ರಂತೆ ನಮ್ಮ ಡಿವಿಷನ್ ಪೋಸ್ಟ್ ಕಡೆಯಿಂದ. ಸೊ ಅದಕ್ಕೆ ಇನ್ವೈಟ್ ಮಾಡಿದರು. ಕಾರ್ಡ್ಸ್ ಎಲ್ಲ ನಮಗೆ ಇನ್ವಿಟೇಷನ್ ಕಾರ್ಡ್ ಎಲ್ಲ ಕೊಟ್ಟು ಎಲ್ಲ ಪಾಪ ತುಂಬ ಚೆನ್ನಾಗಿ ಕರೆದ್ರು ಅಲ್ವಾ ಅಕ್ಕ?
ತುಂಬಾ ಚೆನ್ನಾಗಿ ಫೋರ್ಸ್ ಮಾಡಿದ್ರು, ಬರ್ಲೇಬೇಕು ಅಂತ. ಇವತ್ತು ನನ್ನ ಮಗನ್ ಬರ್ತಡೆ, ಏನೇನೋ ಪ್ರೋಗ್ರಾಮ್ಸ್ ಆದ್ರೂ ಎರಡು ಅವರ್
ನಮ್ಮ ಅಕ್ಕ ಜನಸ್ನೇಹಿ ಆಶ್ರಮ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಬಟ್ ಪಾಪ ಅವರು ಪ್ರೋಗ್ರಾಮ್ ಆರ್ಗನೈಸ್ ಮಾಡ್ಕೊಂಡಿರೋದ್ರಿಂದ ನಾವು ಅಲ್ಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ಸೊ ಅಲ್ಲೆಲ್ಲ ಆಗುತ್ತೆ ಅನ್ನೋದನ್ನ ನಾನು ರೆಕಾರ್ಡ್ ಮಾಡ್ತೀನಿ. ಯಾಕಂದರೆ ಇದು ನಮಗೆ ನಾವಿಲ್ಲಿ ರೀಚ್ ಆಗಿದ್ದೀವಿ, ನಮ್ಮನ್ನ ಯಾರೋ ರೆಕಗ್ನೈಸ್ ಮಾಡಿದ್ದಾರೆ ಅಂದರೆ ಅದಕ್ಕೆ ನೀವೇ ಕಾರಣ. ನೀವೇ ಇಷ್ಟು ಯಶ್ ಫ್ಯಾಷನ್ಸ್ನ ನಂಬಿ ಕ್ರೀಮ್ಸ್ ಆರ್ಡರ್ಸು, ಬಟ್ಟೆಗಳನ್ನ ಆರ್ಡರ್ ಪ್ಲೇಸ್ ಮಾಡಿದ್ದೀರಾ. ಸೊ ಅದಕ್ಕಾಗಿ ನಾವು ಕಳ್ಸೋದಕ್ಕೆ ಸಾಧ್ಯ ಆಯಿತು. ಸೊ ಫಸ್ಟು ಎಲ್ಲರಿಗೂ thank you ಹೇಳ್ತಾ ಅಲ್ಲಿ ಹೋಗಿ ನಾನು ಏನೆಲ್ಲ ಮಾಡ್ತೀವಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಷ್ಟೇ, ಇನ್ನು ಐತೆ ಮ್ಯಾಪ್ ಮುಂದೆ ಹೋಗ್ಬೇಕು.
ಮುಂದೆ
ಸೊ ನಾನು ಬೆಳಗ್ಗೆ ನಮ್ಮ ಮನೆಯವ್ರು ಬಂದರು ಜೊತೇಲಿ, ಅಕ್ಕ ಹೇಳಿದ್ರು ಅಂದ್ಬಿಟ್ಟು ಅವ್ರು ಅಲ್ಲೇ ಎಕ್ಸಿಟ್ ಆಗೋದು.
ನಾನೇನ್ ಹೇಳ್ದೆ,
ಅಂದರೆ ಏನಲ್ಲಿ ಬರೀ ಲೇಡೀಸ್ ಏನೇ ಅಂದ್ಬಿಟ್ರು ಅಕ್ಕ. ಅದಕ್ಕೆ ನಾನು ಹಂಗಾರೆ ಫಿಲಮ್ಗೆ ಹೋಗ್ತೀನಿ ಅಂದ್ಬಿಟ್ಟು ಅಲ್ಲೇ ಎಕ್ಸಿಟ್ ಆಗೋದ್ರು ಅವರು. ಸೊ ಇವಾಗ
ನನ್ ಮಗನ್ ಕರ್ದೆ ಅರ್ಧ ಗಂಟೆ ಬಾರಪ್ಪ ಹೋಗಿ ಬರೋಣ ಅಂತ, ಬರ್ಲಿಲ್ಲ.
ಬರಲ್ಲ ಅವರು.
ಹಾ,
ನಿನ್ನೆ ಚಿಕ್ಕಪೇಟೆಯಲ್ಲಿ ಫುಲ್ ಸುಸ್ತು ಮಾಡಿಕ್ಬಿಟ್ಟಿದ್ಯಾ ಅಂತ.
ಕೊಡ್ತಿಲ್ವ ಎಂಟು ಸಾವಿರ ಬಟ್ಟೆನಾ?
Birthday gift.
ಎಂಟು ಸಾವಿರ ರೂಪಾಯಿಗೆ ತಗೊಂಡ. ಏನೋ ಒಂದ್ ಎರಡು ಸಾವಿರ.
ಒಬ್ಬನೇ ಮಗ, ಇನ್ನು ಯಾರಿಗ್ ಮಾಡಬೇಕು ನಡಿ.
ಅಯ್ಯೋ ಬಾ.
ಸರಿ ಫ್ರೆಂಡ್ಸ್, ಅಲ್ಲಿಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನಾನು ಈಗ ಗೌನ್ ಹಾಕೋ ಬಂದೆ, ನಮ್ಮ ಅಕ್ಕ ಗೌನ್ ಹಾಕೋತೀನಿ ಅಂತ ಹೇಳಿದ್ರು ಅಂತ. ಇಲ್ಲಿ ನೋಡಿದ್ರೆ ಅದು ಉಲ್ಟಾ ಪಲ್ಟಾ ಆಗ್ಬಿಟ್ಟೈತೆ. ಸೊ ಹೋಗೋಣ ಫಸ್ಟಿಗೆ, ಆಮೇಲೆ ಅಲ್ಲಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ನಾವು ಹೋಗೋಷ್ಟರಲ್ಲೇ ಆಲ್ರೆಡಿ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು. ನಾವು ಸ್ವಲ್ಪ ಲೇಟಾಗಿ ಹೋದ್ವಿ. ಅವ್ರು ಟೆನ್ ಥರ್ಟಿಗೆ ಅಂತ ಹೇಳಿದರು, ಬಟ್ ನಾವು ಒಂದು ಹಾಫ್ ಆನ್ ಅವರ್ ಲೇಟಾಗಿ ಹೋದ್ವಿ. ಸೊ ವೆಯ್ಟ್ ಮಾಡ್ತಾಯಿದ್ರು. ಹಾಗೆಯೇ ನಾವು ಹೋದ್ಮೇಲೆ ಟಾಪ್ ಫೈ ಯಾರು ಇರ್ತಾರೋ ಅವ್ರಿಗೆ ಒಂದಷ್ಟು ಸರ್ಟಿಫಿಕೇಟ್ಸ್ ಹಾಗೆಯೇ ಅಗ್ರಿಮೆಂಟ್ಸ್ನೆಲ್ಲನೂ ಅವರು ಹ್ಯಾಂಡ್ ಓವರ್ ಮಾಡಿದ್ರು. ಒಂಥರ ಬೆಸ್ಟ್ ಮೆಮೊರಿ ಅಂತಲೇ ಹೇಳ್ಬೋದು. ಸೊ ನಾನಿವಾಗ ಸರ್ಟಿಫಿಕೇಟ್ಸ್ನೆಲ್ಲ ತಗೋತಾ ಇದ್ದೀನಿ, ನೋಡ್ಬೋದು. So special thanks to all Yash Fashions customer. So ಅದಾದಮೇಲೆ ಅವರು ಒಂದಷ್ಟು ಪಿ ಪಿ ಟಿ ರೆಡಿ ಮಾಡ್ಕೊಂಡಿದ್ರು. ಸೊ ಅದರಲ್ಲಿ ಪೋಸ್ಟ್ ಆಫೀಸ್ನಲ್ಲಿ ನಮಗೆ ಏನೆಲ್ಲ ಬೆನಿಫಿಟ್ಸ್ ಇದೆ, ಸೊ ಅಲ್ಲಿ ಸರ್ವಿಸ್ನ ಹೇಗೆಲ್ಲ ಪ್ರೊವೈಡ್ ಮಾಡ್ತಾರೆ, ಸ್ಟೇಟ್ ಅಥವಾ ಇಂಟರ್ ಸ್ಟೇಟ್ ಇಂಟರ್ನ್ಯಾಷ್ನಲ್ ಸರ್ವಿಸ್ಗಳೇನೇನು ಅದ್ರ ಬಗ್ಗೆ ಎಲ್ಲ ಡೀಟೇಲಾಗಿ ಹೇಳಿದ್ರು. ಎಲ್ಲರೂ ಬಂದಿದ್ದರು. ಆಲ್ಮೋಸ್ಟ್ ರಾಮನಗರ ಡಿಸ್ಟಿಕ್ಕಲ್ಲಿ ಎಷ್ಟು ಪೋಸ್ಟ್ ಆಫೀಸ್ ಇದೆ ಎಲ್ಲದರಲ್ಲೂ ಒಬ್ಬೊಬ್ಬರು ರೆಪ್ರೆಸೆಂಟ್ ಮಾಡಿದ್ರು. ಇವನ್ ಮಾಗಡಿ, ಬಿಡದಿ, ಚನ್ನಪಟ್ಟಣ ಇಲ್ಲಿಂದ ಎಲ್ಲ ಬಂದಿದ್ರು ಅಂತ ಹೇಳ್ಬೋದು. ಸೊ ಇದು ನಮ್ಮ ಸುತ್ತಮುತ್ತ ಅಂದರೆ ರಾಮನಗರ ಡಿಸ್ಟಿಕ್ಕಲ್ಲಿ ಬರುವಂಥ ಎಲ್ಲ ಕಡೆಯಿಂದ. ಹಾಗೆಯೇ ಇಲ್ಲಿ ಮೇಯ್ನ್ಲಿ ಬಂದಿದ್ದೇನೆಂದರೆ ಸಿಲ್ಕ್ ಕುಕೂನ್ಸ್ ಯಾರೆಲ್ಲ ಇಂಡಿಯನ್ ಪೋಸ್ಟ್ ಥ್ರೂ ಸೆಂಡ್ ಮಾಡ್ತಾರೋ ಅವ್ರನ್ನೆಲ್ಲ, ಅಂದರೆ ಅವರು ದೊಡ್ಡ ಮರ್ಚೆಂಟ್ ಅಂತ ಹೇಳಿ, ಸೊ ಅವ್ರನ್ನೆಲ್ಲ ಕರೆಸಿದ್ರು. ಹಾಗೆಯೇ ನಾವು ಅಂದರೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಏನಿರುತ್ತೆ, ಅಂದರೆ ನಾವು ಇವಾಗ ಏನು ಸ್ಟಾರ್ಟಪ್ ಮಾಡ್ತಾಯಿದ್ದೀವಿ ಅದಕ್ಕೂ ಕೂಡ ಅವರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಜೊತೆಗೆ ನಮಗೆ ಕೆಲವೊಂದಷ್ಟು ಸರ್ಟಿಫಿಕೇಟ್ ಕೊಟ್ಟರು, ಅಂದರೆ ತುಂಬ ಆರ್ಡರ್ಸ್ನ ನಾವು ಡಿಸ್ಪ್ಯಾಚ್ ಮಾಡಿರೋದ್ರಿಂದ. ಸೊ ಅದು ಸರ್ಟಿಫಿಕೇಟ್ ನನಗೆ ತುಂಬ ಖುಷಿ ಅನಿಸ್ತು ಅಷ್ಟೇ. ಸೊ ಈ ಒಂದು ಈವೆಂಟ್ ಆರ್ಗನೈಸ್ ಆಗಿದ್ದಿದ್ದು ಬಂದು ರಾಮನಗರದ ಮಾಯಗಾನಹಳ್ಳಿ ಹತ್ರ ಇರುವಂಥ ಹಿಲ್ ವ್ಯೂ ರೆಸಾರ್ಟ್ ಹತ್ರ. ಸೊ ರೆಸಾರ್ಟಲ್ಲಿ, ಸೊ ರೆಸಾರ್ಟ್ ಸ್ವಲ್ಪ ಹಳೇದೇ, ಬಟ್ ಇಲ್ಲಿ ಗೆಟ್ ಟುಗೆದರ್ ಮೀಟಪ್ಸ್ ಎಲ್ಲ ಮಾಡ್ತಾಯಿರ್ತಾರೆ. ಸೊ ನಾನು ಇಲ್ಲಿಗೆ ಫಸ್ಟ್ ಟೈಮ್ ಬಂದಿರೋದು, ಈ ಮೊದಲು ನಾನು ಬಂದಿರಲಿಲ್ಲ. ಸೊ ರೆಸಾರ್ಟ್ ವ್ಯೂ ತುಂಬ ಚೆನ್ನಾಗಿದೆ, ಬಟ್ ಸ್ವಲ್ಪ ರಿನೋವೇಟ್ ಮಾಡಬೇಕಂತ ನಂಗೆ ಅನ್ನಿಸ್ತು. ಸೊ ನಮಗೆ ಈ ಮೀಟಪ್ ಮುಗ್ದಿದ್ದು ಒಂದೂವರೆಗೆ. ಜೊತೆಗೆ ನಾವು ಥರ್ಸ್ಡೇ ಆಗಿದ್ದರಿಂದ ಅಲ್ಲಿ ಊಟ ಮಾಡೋದು ಬೇಡ, ಅಕ್ಕದು ಅಕ್ಕನ ಮಗನ ಬರ್ಡೇ ಇತ್ತು, ಸೊ ಹೊರಗಡೆ ಹೋಗೋಣ ಅಂತ ಅಕ್ಕ ಹೇಳಿದ್ರು. ಬಟ್ ಥರ್ಸ್ಡೇ ಇದ್ದಿದ್ದರಿಂದ ವೆಜ್ಜೇ ತಿನ್ನಬೇಕಿತ್ತಲ್ಲ. ಸೊ ನಾವು ಇವಾಗ ರಾಮ್ ಸಾರಿ ರಾಘವೇಂದ್ರ ಸ್ವಾಮಿಗೆ ಹೋಗಿ ಬಂದಮೇಲೆ ಥರ್ಸ್ಡೇಸ್ ನಾನ್ ವೆಜ್ ಮೊದಲು ತಿಂತಾಯಿದ್ದೆ ಟು ಬಿ ಫ್ರ್ಯಾಂಕ್, ಇವಾಗ ಸ್ವಲ್ಪ ಬಿಟ್ಟಿದ್ದೀವಿ, ಅಂದರೆ ಹರಕೆ ಮಾಡ್ಕೊಂಬಂದಿದ್ದೀವಿ. ಸೊ ಅದಕ್ಕಾಗಿ ಥರ್ಸ್ಡೇಸ್ ನಾವು <clears throat> ಸ್ಟ್ರಿಕ್ಟಾಗಿ ನಾನ್ ವೆಜ್ ತಿಂತಾಯಿಲ್ಲ. ಸೊ ಅದಕ್ಕೆ ಅಲ್ಲೇ ಮಾಡಿದಂಥ, ಅಂದರೆ ಅವ್ರು ಆರ್ಗನೈಸ್ ಮಾಡಿದಂಥ ವೆಜ್ ಎಲ್ಲ ತಿಂದ್ಕೊಂಡು ಹೊರಟ್ವಿ.
ಸೊ ಫ್ರೆಂಡ್ಸ್, ಫೈನಲಿ ಊಟ ಎಲ್ಲ ಮುಗೀತು. ಊಟ ಚೆನ್ನಾಗಿತ್ತು, ಬಫೆ ಇತ್ತು, ಆರ್ಗನೈಸ್ ಮಾಡಿದರು. ಸೊ ಎಲ್ಲ ಊಟ ಮಾಡಿಕೊಂಡು ಇವಾಗ ಮತ್ತೆ ವಾಪಸ್ ಊರಿಗೆ ಹೊರಡ್ತಾ ಇದ್ದೀವಿ. ಸೊ ಇವತ್ತು ಬೇರೆ ಕಡೆ ಊಟ ಮಾಡಬೇಕಂತ ಅಂದ್ಕೊಂಡಿದ್ವಿ, ಬಟ್ ಇಲ್ಲೇ ಆರ್ಗನೈಸ್ ಮಾಡಿ ಅವ್ರು ಮೊದಲೇ ಹೇಳಿದರು ಊಟ ಎಲ್ಲ ಇರುತ್ತೆ ಅಂತ. ಸೊ ನಾವು ಡೌಟಲ್ಲಿದ್ವಿ ಬೇಕಾ ಬೇಡವಾ ಅಂತ, ಯಾಕಂದರೆ ಸುಬ್ಬನ್ ಬಿಟ್ಬಿಟ್ಟು ಬಂದಿದ್ದೀನಲ್ಲ, ಬೇಗ ಹೋಗಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಫೈನಲಿ ಊಟ ಆಯಿತು. ಇವಾಗ ಲಲಿತಾ ಅಕ್ಕ ಅವರ ಕಾರಲ್ಲಿ ಹೊರಡೋದು. ನಮ್ಮ ಮನೆಯವ್ರು ಬಿಡ್ದಿರು ವೆಯ್ಟ್ ಮಾಡ್ತಿದ್ದಾರೆ. ಸೊ ಅಲ್ಲಿಂದ ಹಾಗೆ ಹೋಗೋದು. ಇದು ಬಂದು ಹಿಲ್ ವ್ಯೂ ರೆಸಾರ್ಟ್ ರಾಮನಗರ.
ಈ ಲೊಕೇಶನ್ ಬಂದು ಮೆನ್ಷನ್ ಮಾಡಿರ್ತೀನಿ, ಮರ್ತೋಗ್ಬಿಟ್ಟಿದ್ದೀನಿ. ಸೊ ರೆಸಾರ್ಟ್ ಇದು. ರೆಸಾರ್ಟಲ್ಲಿ ನೀವು ಏನಾದರೂ ಪಾರ್ಟೀಸ್ ಇದ್ದರೆ ವಿಸಿಟ್ ಮಾಡ್ಬೋದು, ಓಕೆನಾ? So friends, welcome back. Time ಆಗಿದೆ ಏಳು ಗಂಟೆ. ಸೊ ನಾನು ಶಾಪ್ಗೆ ಹೋಗಲಿಲ್ಲ, ಯಾಕಂದರೆ ಫುಲ್ಲು ಸೆಕೆಗೆ ಟಯರ್ಡ್ ಆಗಿಬಿಟ್ಟಿತ್ತು. ಮತ್ತು ಸುಬ್ಬುನು ಪಾಪ ನಿದ್ದೆ ಮಾಡಿರಲಿಲ್ಲ, ಎದ್ಬಿಟ್ಟಿದ್ದ. ಸೊ ಅವ್ನು ಮಲ್ಗಿಸ್ಕೊಂಡು ಮಲ್ಕೊಂಡು ಐದು ಗಂಟೆಗೆ ಎದ್ದಿದ್ದೀನಿ. ಸೊ ಇವಾಗ ಬೆಳಗ್ಗೆನೇ ನಾನು ಮು ಇವಾಗ ನಮ್ಮ ಮನೆ ಒಂದು ಸ್ವಲ್ಪ ರೂಟೀನ್ ಚೇಂಜ್ ಮಾಡಿದ್ದೀವಿ. ಯಾಕಂದರೆ ಮಾವಂಗೆ ಹುಷಾರಿರಲಿಲ್ಲ. ಆ ಹುಷಾರಿಲ್ಲದೆ ಇರೋ ಕಾರಣ ನಾವು ಹೆಲ್ತ್ ಕಾನ್ಷಿಯಸ್ಸಿಂದ ಬೆಳಗ್ಗೆ ಬೆಳಗ್ಗೆನೇ ರಾಗಿ ಮುದ್ದೆ ಮತ್ತು ಒಂದು ತರಕಾರಿ ಪಲ್ಯ, ಬೇಳೆ ಸಾಂಬಾರು, ಅಂದರೆ ಸಾಂಬಾರುಗಳು ಆ ಥರ ಮಾಡ್ಕೋತಾ ಇದ್ದೀವಿ. ಅದೇ ಇತ್ತು ಸಾಂಬಾರು, ಬಟ್ ಮಶ್ರೂಮ್ ಬಂದಿತ್ತು ಮನೆ ಹತ್ರ. ನೋಡಿ, ಎಲ್ಲ ಕ್ಲೀನ್ ಮಾಡಿಟ್ಟಿದ್ದೀನಿ. ಸೊ ಇವಾಗ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಹೇಳಿ, ಎಲ್ಲರೂ ಮನೇಲಿ ಇದ್ವಲ್ಲ, ಸೊ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಬೊಟ್ಟು ನಮ್ಮ ಸುಬ್ಬು ಇರೋಕ್ಕೆ ಬಿಡಲ್ಲ ಪದೇ ಪದೇ. ಸೊ ಇವಾಗೊಂದು ಹಂಗೆ ನೋಡ್ತಾ ಇದ್ದೆ, ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಯಾರಿಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ ನನಗೆ. ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಫೋನ್ ಇವಾಗ, ಟೈಪ್ ಆಗ್ತಾಯಿಲ್ಲ, ವಾಯ್ಸ್ ಮೆಸೇಜ್ ಹೋಗ್ತಾಯಿಲ್ಲ, ಮೆಸೇಜಸ್ ಮಾತ್ರ ನೋಡ್ಬೋದು, ಆ ಥರ ಆಗ್ತಾಯಿದೆ. ಸೊ ಚೇಂಜ್ ಮಾಡಬೇಕು. ಸೊ ಇಲ್ಲಿ ಪವಿತ್ರ ಅವರು ಕಬ್ಬಾಳಿಯಲ್ಲಿ ಒಂಥರ ನನಗೆ ಸಿಸ್ಟರ್ ಥರ ಫೀಲ್ ಆಗೈತೆ, ಯಾವಾಗಲೂ ಫೋನ್ ಮಾಡಿದಾಗಲೂ ಹಂಗೆ ಮಾತಾಡ್ತಾರೆ. ಸೊ ನೋಡಿ, ನಾನು ಅದನ್ನು ಸ್ಕ್ರೀನ್ಶಾಟ್ ಹಾಕ್ತೀನಿ, ತುಂಬ ಇಷ್ಟ ಆಯಿತು ಅವ್ರು ಕಳಿಸಿರೋದು. ಸೊ ಇವತ್ತು ನಾನು ಅದೇ ಸೀಮಂತಕ್ಕೆ ರೆಡಿ ಆಗ್ತೀನಲ್ಲ, ಅದ್ರದ್ದು ವಿಡಿಯೋ ಹಾಕಿದ್ದೆ. ಜೋಡಿ ಸೂಪರ್, ನಾನು ನನ್ನ ಗಂಡ ಇದೇ ರೀತಿ ಮಾತಾಡ್ಕೊಂಡು ರೆಡಿ ಆಗೋದು. ನನಗೆ ಈ ವ್ಲಾಗ್ ತುಂಬಾ ಇಷ್ಟ ಆಯಿತು. ನನ್ನನ್ನು ನಾನು ಈ ವ್ಲಾಗಲ್ಲಿ ನೋಡಿಕೊಂಡೆ ಅನ್ನಿಸ್ತು. ನಾನು ನಮ್ಮ ಮನೆಯವರು ಇದೇ ಥರ ಸೇಮ್ ಅಂತ ಹಾಕಿದ್ದಾರೆ. ಸೊ ಖುಷಿ ಆಯಿತು. ಮತ್ತು ಒಂದು ಸಾಂಗ್ ಕೂಡ ಡೆಡಿಕೇಟ್ ಮಾಡಿ ಕಳಿಸಿದ್ದಾರೆ. ಏನಮ್ಮ ಅದು?
Ice cream.
So thank you Pavitra ಅವರೇ, ತುಂಬ ಖುಷಿ ಆಯಿತು. ಡೆಡಿಕೇಟೆಡ್ ಫಾರ್ you ಅನು ಅಂತ ಪಾಪ ಸಾಂಗ್ ಮಾಡಿ ಕಳಿಸಿದ್ದಾರೆ. Thank you Pavi ಅಕ್ಕ, ಖುಷಿ ಆಯಿತು. ಅಕ್ಕ ಅಂತಲೇ ಕರಿತೀನಿ ನಾನು ಅವ್ರನ್ನ. ಪಾಪ ಅವ್ರು ತುಂಬ ಇಷ್ಟಪಡ್ತಾರೆ, ಶಾಪ್ಗೂ ಎಲ್ಲ ಬಂದಿದ್ದಾರೆ ಪಾಪ ಅವರು. ನಾನು ಇರಲಿಲ್ಲ ಅವತ್ತು.
ಇಲ್ಲಿ ನಮ್ಮ ಅಮ್ಮಂಗೆ ಐಸ್ ಕ್ರೀಮ್ ತಂದು ಕೊಡ್ತಾ ಇದ್ದೀನಿ.
ಇವರ ಆಂಟಿ ವಿಜಿ ಆಂಟಿ ಇವನಿಗೆ ತುಂಬ ಇಷ್ಟ, ಅವ್ರ ಅಂಗಡೀಲಿ ಐಸ್ ಕ್ರೀಮ್ ಸೇಲ್ ಮಾಡ್ತಾ ಇದ್ದಾರೆ ಅಂತ ಹೋಗಿ ಬಂದು ಐಸ್ ಕ್ರೀಮ್ ತಗೋಬತ್ತವನೇ ಬೆಳಗ್ಗೆಯಿಂದ. ನನಗೆ, ನಮ್ಮ ಮನೆಯವ್ರಿಗೆ, ನಮ್ಮ ಮಾವಂಗೆ ಎಲ್ಲರಿಗೂ ಐಸ್ ಕ್ರೀಮೇ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಮತ್ತೆ ಇನ್ನೊಂದು ನಮ್ಮ ಮಾವಂಗೆ ತೋರಿಸ್ತೆ ಇವಾಗ ನಾನು. ನಮ್ಮ ಮಾವಂಗೆ ನೋಡಿ ಮಾವ ನನಗೆ ಸರ್ಟಿಫಿಕೇಟ್ ಕೊಟ್ಟರು. ಆ ಸರ್ಟಿಫಿಕೇಟ್ ಕೊಟ್ಟಿರೋದು ಹಾಕ್ತೀನಿ, ಆಲ್ರೆಡಿ ವಿಡಿಯೋ ಮಾ ಶೇರ್ ಮಾಡಿರ್ತೀನಿ. ಸೊ ಕೊಟ್ಟರು ಅಂತ ಹೇಳಿ ನಮ್ಮ ಮಾವ ಖುಷಿ ಪಟ್ಟರು. ಖುಷಿ ಆಯ್ತಮ್ಮ, ಹಾಗೆ ಮೇಲೆ ಬರಬೇಕು ಅಂತ ಹೇಳ್ತಾಯಿದ್ರು. ಸೊ ತುಂಬ ಖುಷಿ ಆಯಿತು. ಇಂಡಿಯನ್ ಪೋಸ್ಟ್ ರಾಮನಗರ ಡಿವಿಷನ್ ಕಡೆಯಿಂದ ರೆಕಗ್ನೈಸ್ ಮಾಡಿ ಕರೆದು ಅವರ ಈ ಫೀಚರ್ಸ್ನೆಲ್ಲ ನಮಗೆ ಎಕ್ಸ್ಪ್ಲೈನ್ ಮಾಡಿ, ನಾವು ಏನೆಲ್ಲ ಯಾವ ಥರ ಪೋಸ್ಟ್ ಆಫೀಸ್ ಅಥವಾ ಸ್ಪೀಡ್ ಪೋಸ್ಟ್ನ ಯುಟಿಲೈಸ್ ಮಾಡ್ಕೋಬೋದು ಅಂತ ಹೇಳಿದರೆ, ಹಾಗೆ ನಮಗೆ ಒಂದು ಬೇಸಿಕಲಿ ಒಂದು ಫೈವ್ ಮೆಂಬರ್ಸ್ಗೆ ತುಂಬ ಬೆನಿಫಿಟ್ಸ್ ಕೊಟ್ಟಿದ್ದಾರೆ. Thank you so much. ಯಾರಾದರೂ ಅವ್ರ ಕಡೆಯಲ್ಲಿ ವ್ಲಾಗ್ ನೋಡ್ತಾಯಿದ್ರೆ so thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ಮಶ್ರೂಮ್ ಬಿರಿಯಾನಿ ರೆಸಿಪಿ ಶೇರ್ ಮಾಡ್ತೀನಿ, ಬನ್ನಿ.
ಸೊ ಮೊದಲನೇದಾಗಿ ಪಾತ್ರೆ ಬಿಸಿಗಿಟ್ಕೊಂಡು ಒಂದು ನಾಲ್ಕು ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಹೋಲ್ ಗರಂ ಮಸಾಲ, ಸ್ಪೈಸಸ್, ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ, ಕಸೂರಿ ಮೇಥಿ, ಸೋಂಪು ಇದೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಸೊ ಇದಾದಮೇಲೆ ನಾನು ಮಶ್ರೂಮ್ನ ಯೂಶ್ವಲಿ ಒಂದು ಮಶ್ರೂಮ್ ಎರಡು ಕಟ್ ಮಾಡಿಬಿಟ್ಟು ಹಾಕಲ್ಲ, ಅಂದರೆ ಮಾಡ್ತೀನಿ, ಬಟ್ ಮೇಲ್ಗಡೆ ಲೇಯರೆಲ್ಲ ನೀಟಾಗಿ ತೆಗಿತೀನಿ. ನೋಡ್ಬೋದು ನೀವು ಮಶ್ರೂಮಲ್ಲಿ ಸ್ವಲ್ಪನೂ ಕೊಳೆ ಆಗಲಿ ಕಪ್ಪು ಕಪ್ಪಿರುತ್ತಲ್ಲ ಅದೆಲ್ಲ ಇಲ್ಲ, ಈ ನೀಟಾಗಿ ತೆಗೆದ್ಬಿಡ್ತೀನಿ. ಯಾಕೆ ಅಂದರೆ ಅದನ್ನು ನಮ್ಮ ನಾವು ಕುಕ್ ಮಾಡಿ ತಿನ್ನೋದ್ರಿಂದ ಇವಾಗ ನೀವು ಸಾಮಾನ್ಯವಾಗಿ ಗಮನಿಸಿರ್ಬೋದು ಮಶ್ರೂಮ್ ತಿಂದರೆ ಫುಡ್ ಪಾಯ್ಸನ್ ಆಗುತ್ತೆ ಅಂತ. ಸೊ ಮೇಲ್ಗಡೆ ಲೇಯರ್ ತೆಗೀದೇ ಇದ್ದರೆ ಆ ಥರ ಆಗುತ್ತೆ. ಸೊ ಲೇಯರ್ ತೆಗೆದ್ಬಿಟ್ಟು ಮಾಡಿ ಏನೂ ಆಗೋಲ್ಲ. ನನಗೂ ಮೊದಲು ಹಂಗೆ ಆಗೋದು, ಬಟ್ ನನಗೂ ಯಾರೋ ಹೇಳಿದ ಮೇಲೆ ನಾನು ಈ ಥರ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಮಶ್ರೂಮ್ ಎಲ್ಲ ನೀಟಾಗಿ ಮೇಲಿನ ಲೇಯರ್ ತೆಗೆದು ತೊಳೆದು ಹಾಕ್ಕೊಂಡಿದ್ದೆ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ, ಉಪ್ಪು ಹಾಕ್ಕೊಂಡು ಮಶ್ರೂಮ್ನ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀರು ಬಿಟ್ಟಿದೆ, ಸ್ವಲ್ಪ ಹಸಿ ಬಟಾಣಿ ಕೂಡ ಹಾಕ್ಕೊಂಡಿದ್ದೀನಿ. ಒಂದೆರಡು ಟೊಮೆಟೊ ಹಾಕಿ ಕುಕ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಒನ್ ಟೇಬಲ್ ಚಮಚದಷ್ಟು ಅಚ್ಚ ಖಾರದ ಪುಡಿ, ಹಾಗೆಯೇ ಎರಡು ಬಿರಿಯಾನಿ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ, ತೇಜು ಬ್ರ್ಯಾಂಡ್ದು. ನೀವು ಯಾವುದೇ ಬ್ರ್ಯಾಂಡ್ ಯೂಸ್ ಮಾಡ್ಬೋದು, ಬಟ್ ತೇಜುದು ಫ್ರ್ಯಾಗ್ರೆನ್ಸ್ ಆಗಲಿ ಏನು ಫ್ಲೇವರ್ ಆಗಲಿ ಚೆನ್ನಾಗಿರುತ್ತೆ, ಖಾರನೂ ಮೈಲ್ಡಾಗಿರುತ್ತೆ. ಸೊ ಇದನ್ನು ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಇದಕ್ಕೆ ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಹುರಿದು ಅದಕ್ಕೆ ಅಗಶ್ ಅಗತ್ಯ ಇರುವಷ್ಟು ನೀರನ್ನು ಹಾಕಿ ಅವಾಗವಾಗ ಮಿಕ್ಸ್ ಮಾಡಿಕೊಂಡು ರೈಸ್ನ ಕುಕ್ ಮಾಡಿಕೊಂಡ್ರೆ ಟೇಸ್ಟಿಯೆಸ್ಟ್ ಮಶ್ರೂಮ್ ಬಿರಿಯಾನಿ ರೆಡಿ ಆಗುತ್ತೆ. ತುಂಬ ಚೆನ್ನಾಗಾಗಿತ್ತು, ಮನೆಯಲ್ಲೆಲ್ಲರೂ ಇಷ್ಟಪಟ್ಟು ಬಿಸಿ ಬಿಸಿಯಾಗಿ ತಿಂದ್ವಿ. ಇದ್ರ ಜೊತೆಗೆ ನಾನು ಕಾಂಬಿನೇಷನ್ ಆಗಿ ಮೊಸರು ಬಜ್ಜಿ ಮಾಡಿದ್ದೆ, ಸೌತೆಕಾಯಿ ಈರುಳ್ಳಿ ಎಲ್ಲ ಹಾಕಿ ತುಂಬ ಚೆನ್ನಾಗಿತ್ತು. ಹಾಗೆ ಕೂಡ ತಿನ್ಬೋದು, ಬಟ್ ನಮ್ಮ ಮನೇಲಿ ಈ ಥರ ರೆಸಿಪೀಸ್ ಏನಾದರೂ ಮಾಡಿದ್ರೆ ಮೊಸರು ಬಜ್ಜಿ ನಮ್ಮ ಮನೆಯವ್ರಿಗೆ ಜಾಸ್ತಿ ಇಷ್ಟ ಆಗುತ್ತೆ ಬಿರಿಯಾನಿಗೆ ಇದಕ್ಕೆಲ್ಲ. ಸೊ ಅದಕ್ಕೆ ನಾನು ಯೂಶ್ವಲಿ ಮೊಸರು ಬಜ್ಜಿ ಕೂಡ ಮಾಡ್ತೀನಿ. ಸೊ ನೋಡ್ಬೋದು, ಇದು mushroom biryani recipe.
So friends, welcome back. Time ಆಗಿದೆ ಒಂಬತ್ತುವರೆ. ಸೊ ಇವತ್ತು ನಾಳೆ ಶುಕ್ರವಾರದ ಪೂಜೆಗೆ ಎಲ್ಲ ರೆಡಿ ಮಾಡಿಬಿಟ್ಟು ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಮನೆ ಕ್ಲೀನ್ ಮಾಡಿಬಿಟ್ಟು ಮಲ್ಕೋಬೇಕು ಅಂತ. ಸೊ ಸ್ವಲ್ಪ ಟೈಮ್ ಆಗುತ್ತೆ ಇವತ್ತು. ಬಟ್ಟೆ ಪಾತ್ರೆ ಎಲ್ಲ ಮುಗಿಸಿದ್ದೆ, ಬಟ್ ಮನೆ ಕ್ಲೀನ್ ಮಾಡೋದು ಒಂದು ಬಾಕಿ ಇದೆ. ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಮಲ್ಕೊಳ್ಳೋಣ ಅಂತ. ಇಲ್ಲಾಂದರೆ ಪೂಜೆನೇ ಆಗಲ್ಲ, ಅಷ್ಟು ಕೆಲಸ ಇರುತ್ತೆ ಬೆಳಗ್ಗೆ ಇದ್ದರೆ. ಅದಕ್ಕೆ ಊಟ ಆಯಿತಾ?
ಹ್ಞೂ, ಆಯ್ತು. ಜಸ್ಟ್
ಏನು ತಿಂದ್ರಿ?
ಏನು ಮಶ್ರೂಮ್ ಬಿರಿಯಾನಿ, ಆಮೇಲೆ ಮೊಸರು ಬಜ್ಜಿ.
ಮೊಸರು ಬಜ್ಜಿ ನೀವು ಹೇಳ್ದಂಗೆ ಮಾಡಿದ್ದೆ,
ಹ್ಞೂ, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಮಶ್ರೂಮ್ ಬಿರಿಯಾನಿ
ಕಾಂಬಿನೇಷನ್ ಚೆನ್ನಾಗಿತ್ತು.
ಮಶ್ರೂಮ್ ಬಿರಿಯಾನಿ ಚೆನ್ನಾಗಿತ್ತಾ?
ಎರಡು ಚೆನ್ನಾಗಿತ್ತು. ಮೊಸರು ಬಜ್ಜಿನೂ ಚೆನ್ನಾಗಿತ್ತು, ಮೊಸರು ಮಶ್ರೂಮ್ ಬಿರಿಯಾನಿನೂ ಚೆನ್ನಾಗಿತ್ತು.
ಮತ್ತು ಪವಿತ್ರ ಅವ್ರು ಕಳ್ಸಿದ ಮೆಸೇಜ್ ತೋರಿಸ್ನಲ್ಲ, ಹಾಂ, ಏನು ಅನಿಸ್ತು?
ಹಾಂ, ಅದೇನೋ ಅದು ಕರೆಕ್ಟಾಗಿ ಓದಲಿಲ್ಲ. ಎಲ್ಲ ತೋರಿಸು,
ಎವ್ರಿ ಟೈಮ್ ಇಲ್ಲ, ಮೊಬೈಲಲ್ಲೈತೆ.
ಏನಂತ ಕಳಿಸಿದ್ರು ಈಗ?
ನಾವು ಹಿಂಗೆ
ಹ್ಞೂ, ಹಾಂ, ಹೆಣ್ಮಕ್ಳುಗಳು ಮೇಕಪ್ ಮಾಡ್ಕೊಳ್ಳೋದು ವಿಚಾರಕ್ಕೆ ಜಗಳ ಕಾಯ್ತಾರೆ ಅಂತನಾ?
ಹ್ಞೂ ಅಲ್ಲ,
ಮತ್ತು ಇನ್ಯಾವ ವಿಚಾರಕ್ಕೆ?
ಅಂದರೆ ಮಾತಾಡ್ತಾ ರೆಡಿ ಆಗೋದು ಅಂತ.
ಹಾಂ, ಮಾತಾಡ್ತಾ ಜಗಳ ಕಾಯ್ಕೊಂಡು.
ನೋಡಿ ಫ್ರೆಂಡ್ಸ್, ಇದೇ ನನಗೆ ಇವತ್ತು ಪೋಸ್ಟ್ ಆಫೀಸ್ ಅವ್ರದ್ದು ಫಂಕ್ಷನ್ ಆರ್ಗನೈಸ್ ಮಾಡಿದ್ರಲ್ಲ, ಅದ್ರಲ್ಲಿ ಕೊಟ್ಟಿರೋದು.
ಹ್ಞೂ, ಗಿಫ್ಟ್ ಕೊಟ್ಟವ್ರೆ ಮರದ್ದು.
ವುಡನ್ ಅಂದರೆ ಅವ್ರು ಚನ್ನಪಟ್ಟಣ ಡಿವಿಷನ್ ಅವರು ಆರ್ಗನೈಸ್ ಮಾಡಿರೋ ಚನ್ನಪಟ್ಟಣ ಟಾಯ್ಸ್ ಆಯ್ತು. ಇದು ಒಂಥರ ಲೆಟರ್ ಥರ.
ಇದಕ್ಕೆ ಕಾರಣ ನೀವೇ, ನಿಮ್ಮಿಂದನೇ ಎಷ್ಟು ಜಾಸ್ತಿ ಹೇಳಿದ್ದೀರ.
ನಾನು ಅದು ಸ್ಟಾರ್ಟಿಂಗಲ್ಲೇ ಸ್ಟಾರ್ಟಿಂಗಲ್ಲೇ ಹೇಳಿದೆ ಇದನ್ನು.
ಓಕೆ.
ಸೊ ಯಾರು ಆರ್ಡರ್ ಪ್ಲೇ ನಮ್ಮನ್ನ ನಂಬಿ ಆರ್ಡರ್ಸ್ ಕೊಟ್ಟು, ಸೊ ನಾವು ಆರ್ಡರ್ಸ್ನ ಪೋಸ್ಟ್ ಆಫೀಸ್ಗೆ ಕೊಟ್ಟಿದ್ದಕ್ಕೆ ನಮ್ಮನ್ನ ಅವರು ರೆಕಗ್ನೈಸ್ ಮಾಡಿರೋದು.
ಹ್ಞೂ ಹ್ಞೂ ಪೋಸ್ಟ್ ಆಫೀಸ್
ಕಾರಣ
ಕಾರಣ ಏನು?
ಏನೇನು ಕಾರಣ ಇಷ್ಟೇ, ನಾವು ಪೋಸ್ಟ್ ಆಫೀಸ್ಗೆ ಹೋಗೋಕ್ಕೆ.
ಪೋಸ್ಟ್ ಆಫೀಸ್ ಜಾಸ್ತಿ ಪಾರ್ಸಲ್,
ಫಸ್ಟಿಗೆ ಅವ್ರು ಪೋಸ್ಟ್ ಆಫೀಸ್ ಹಾಕ ಹೋಗ್ತಾ ಇದ್ದರು, ಬಟ್ ಕೆ ಸ್ವಲ್ಪ ಡಿಲೇ ಆಗೋದು.
ಬಟ್ ದೂರ
ಅಂದರೆ ನಮ್ಮದು ಹಳ್ಳಿಯಿಂದ ಅಲ್ಲಿಗೆ ಹೋಗಿ ಹೋಗೋದು ಡಿಲೇ ಆಗೋದು. ಬಟ್ ಬಿಡದಿ ಬೇಗ ಹೋಗುತ್ತೆ,
ಬಿಡದಿಲ್ಲಿ ಅಂದರೆ ಪಕ್ಕದಲ್ಲೇ ಆಯ್ತಲ್ಲ ಅಂಗಡಿ.
ಪಕ್ಕನೇ, ಒಂದು ಜಾಸ್ತಿ ದೂರ ಹೋಗಂಗಿಲ್ಲ,
ಹ್ಞೂ, ಇನ್ನು ಅಲ್ಲೆಲ್ಲ ಸ್ಟಾಫ್ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಪರಿಚಯ ಆಗ್ಬಿಟ್ಟವ್ರೆ. ನಮ್ಮದು ಒಂದೇಟ್ಗೆನೇ ಒಂದು ಸ್ವಲ್ಪ ಬೇಗ ಎಲ್ಲ ಇದು ಮಾಡಿ ಕಳಿಸ್ಕೊಡ್ತಾರೆ.
ಮಾಡಿಕೊಡ್ತಾರೆ. ಸೊ ಎಲ್ಲ special thanks to Bidadi branch.
ಹ್ಞೂ, Branch.
ಹಾಗೆಯೇ ನಮಗೆ ನೀವು ನೀವು ಕೊಡ್ತೇ ಹೋಗಿದ್ರೆ ನಾವು ಅಲ್ಲಿ ಕೊಡೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಹ್ಞೂ, ನಾವು ಅಷ್ಟು
ತುಂಬ ಖುಷಿ ಆಯಿತು. ಜೊತೆಗೆ ನಮಗೆ ಮ್ಯೂಚುವಲ್ ಅಗ್ರಿಮೆಂಟ್ ಕೂಡ ಮಾಡಿಕೊಟ್ಟಿದ್ದಾರೆ. ಕೆಲವೊಂದಷ್ಟು ಹೊಸ ಹೊಸ ಫೀಚರ್ಸ್ನ ನಮಗೋಸ್ಕರ, ಅಂದರೆ ಈ ಲಾಯಲ್ ಆಗಿ ಜಾಸ್ತಿ ಆರ್ಡರ್ಸ್ ಕೊಡೋರಿಗೋಸ್ಕರ ಮಾಡಿಕೊಟ್ಟಿದ್ದಾರೆ.
ಫೀಚರ್ಸ್
So thank you so much ಎಲ್ಲರಿಗೂ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಸ್, ನಿಮಗೇನು ಅನಿಸ್ತು?
ಏನು ಖುಷಿ ಆಯಿತು.
ಹ್ಞೂ, ಅಷ್ಟೇ.
ಅಷ್ಟು ಇನ್ನೇನು ಹೇಳೋದು?
ಸೊ ರೆಸಾರ್ಟ್ ಕೇಕ್ ಬರಲಿಲ್ಲ,
ಹೆಂಗಸ್ರ ಮಧ್ಯೆ ನಾವು ಯಾಕೆ ಅಲ್ಲಿ ನಮ್ಗೆ ವೆಯ್ಟಿಂಗು ಅಂದರೆ ಒಂದು ಸ್ವಲ್ಪ ಬೇಜಾರು, ಕಾಯೋದು ಅವೆಲ್ಲ, ಅದಕ್ಕೆ ಅದೆಲ್ಲ ಇಷ್ಟ ಆಗಲ್ಲ ನಮಗೆ.
ಇರಿಟೇಷನ್ನು, ಈ ಭಾಷಣ ಗೀಷಣ ಕೇಳೋಕ್ಕೆ ಇಷ್ಟ ಇಲ್ಲ. ಹ್ಞೂ
ಅದಕ್ಕೆ ಹೆಂಗೆ ನೀವು ಮತ್ತು ನೀನು ದೇವ್ರ ಕೊಟ್ಟ ಅಕ್ಕ ಹೋಗ್ತಾ ಇದ್ರಲ್ಲ, ನೀವಿಬ್ರು ಕಾಂಬಿನೇಷನ್ ಚೆನ್ನಾಗಿರ್ತದೆ, ಹೋಗ್ಲಿ ಅಂದ್ಬಿಟ್ಟು ಸುಮ್ಮನೆ ಅದೇ ಅಷ್ಟೇ.
ಹ್ಞೂ ಅಷ್ಟೇ friends.
ಹ್ಞೂ ಹ್ಞೂ Good night, sweet dream.
Okay, good night. So ಇದಾಗಿದ್ದು ಇವತ್ತಿನ ವ್ಲಾಗ್. ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲ ಒಟ್ಟಿಗೆ ಹಾಕ್ತೀನಿ. ರೆಸಿಪಿ ಇವತ್ತಿನ ಬೆಳಗ್ಗೆಯಿಂದ ವ್ಲಾಗ್ ಎಲ್ಲ ಒಂಬತ್ತುವರೆಗೆ ಮಲಗಿದ್ದಾನೆ ಸುಬ್ಬು, ಯಾಕಂದರೆ ನಾನು ಅವನು ಲೇಟಾಗಿ ಎದ್ದಿದ್ವಲ್ಲ ಅದಕ್ಕೆ. ಸೊ ನಾನು ಮಲಗಿದ್ದಿದ್ದ ಕಾರಣ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ನಾನು ಮಲ್ಕೋತೀನಿ ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತು ನಮ್ಮ ಮನೆಯವರು ರೀ ಅದೆಷ್ಟು ಬಲ್ಪದು ಬಲ್ಬ್ ಎಷ್ಟು?
ಇಲ್ಲ.
ಬಲ್ಬ್ ಎಷ್ಟು?
ಸ್ವಲ್ಪ ಫೋರು ಫಿಫ್ಟಿ ನೈನ್.
ಸೊ ಇದು ಅಮೆಜಾನ್ನಲ್ಲಿ ಆರ್ಡರ್ ಮಾಡಿದ್ರು, ಕ್ರಾಂಪ್ಟನ್ ಅವ್ರದ್ದು ಬಲ್ಪ್ ಇದು. ಸೊ ಸಖತ್ತು ಬ್ರೈಟಾಗಿ ಕಾಣ್ತಾಯಿದೆ ಕಿಚನ್ ಫುಲ್ಲು. ತೌಸಂಡ್ ಒನ್ ಸೆವೆಂಟಿ five ಏನೋ ಎಮ್ ಆರ್ ಪಿ ಇದೆ, ಇದು ಜಸ್ಟ್ ಫೋರ್ ಫಿಫ್ಟಿ ಏನೋ ಬಂದಿದೆಯಂತೆ. ಸಖತ್ತು ಬ್ರೈಟಾಗಿ ಕಾಣ್ತಾಯಿದೆ ಕಿಚನ್, ತೋರಿಸ್ತೀನಿ ಬನ್ನಿ. ಸೊ ನಿಮ್ಗೆ ಏನಾದರೂ ಹೆವಿ ಲೈಟ್ ಬೇಕು ಅಂದರೆ ಒಂದ್ಸರಿ ನೋಡಿ, ಕಿಚನ್ ಎಲ್ಲ ಸಖತ್ತಾಗಿ ಕಾಣ್ತಿದೆ. ಸೊ ನಮಗೆ ಕಿಚನ್ಗೆ ಸ್ವಲ್ಪ ಬೇಕಾಗಿತ್ತು, ಚೆನ್ನಾಗಿ ಬೆಳಕಿರೋಂಥದ್ದು, ಬ್ರೈಟ್ನೆಸ್ ಇರೋದು ಹುಡುಕ್ತಾ ಇದ್ವಿ. ಸೊ ಚೆನ್ನಾಗಿದೆ, ಫೋರ್ ಫಿಫ್ಟಿ ಏನೋ ಇದೆ ಅಮೆಜಾನ್ನಲ್ಲಿ. ಬೇಕಿದ್ದರೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ನಾನು ಇಲ್ಲಿಗೆ ಒಂದು ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ, ಬುಕ್ ಮಾಡೋಣ ಅಂತ. ಸೊ ಅಷ್ಟೇ ಫ್ರೆಂಡ್ಸ್, ಕ್ರ್ಯಾಂಪ್ಟನ್ ಅವ್ರದ್ದು Eco Gold dinner L E D bulb forty watts ಚೆನ್ನಾಗಿದೆ, ಫುಲ್ಲು ಬ್ರೈಟಾಗಿ ಕಾಣುತ್ತೆ. ಅದು ಒಂದಿದ್ರೆ ಸಾಕು, ಇನ್ನೇನು ಬೇಡ. ಫುಲ್ಲು ಮೂಲೆ ಮೂಲೆಯಲ್ಲೂ ಬೆಳಕು ಕಾಣಿಸುತ್ತೆ ಆ ಥರ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್ ಬ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.